ಹೇಳ್ತಾ ಇದ್ದೆ, ಸತ್ಯ ಮುಳುಗೋದಿಲ್ಲ ಅಂತ. ಒಂದಲ್ಲ ಒಂದು ದಿವಸ ಅದು ಸತ್ಯದ ಕಡೆಗೇನೆ ನಡೆಯಬೇಕು. ಸ್ವಲ್ಪ ಟೈಮ್ ತಗೊಳ್ಬೋದು, ಸ್ವಲ್ಪ ವ್ಯತ್ಯಾಸಗಳಾಗ್ಬೋದು. ಹಾಗಾಗಿ ಸತ್ಯಕ್ಕೆ ದಾರಿ, ಸತ್ಯಕ್ಕೆ ಜನರ ಬೆಂಬಲ ಇದೆ. ಇದರಲ್ಲಿ ಯಾವುದೇ ಅನುಮಾನ ಬೇಡ.
ನೌಕರರ ವೇದಿಕೆಯಿಂದ ಇಂದು ನಡೀತಕ್ಕಂಥ ಬೃಹತ್ ಧರಣಿ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಐವನ್ ಡಿಸೋಜ ಅವರು ಹಾಗೂ ಅನೇಕ ಗಣ್ಯಮಾನ್ಯರು, ಸಿ ಟಿ ರವಿ ಅವರಾಗಿರ್ಬೋದು, ಮುಖ್ಯಮಂತ್ರಿ ಚಂದೂರು ಅವರಾಗಿರ್ಬೋದು, ಸಂತೋಷ್ ಹೆಗಡೆ ಅವರಾಗಿರ್ಬೋದು, ಈ ಬೇಡಿಕೆ ಸಂವಿಧಾನಬದ್ಧ ಇದೆ ಮತ್ತು ಸಾಮಾಜಿಕ ನ್ಯಾಯಯುತವಾದಂತಹ ಬೇಡಿಕೆಯಾಗಿದೆ. ಈ ಬೇಡಿಕೆಯನ್ನು ಈಡೇರಿಸಲೇಬೇಕಂತಂದು ಈ ಸರ್ಕಾರದಲ್ಲಿರ್ತಕ್ಕಂಥ ಉಪಮುಖ್ಯಮಂತ್ರಿ ಆದಿಯಾಗಿ ಎಲ್ಲ ಮುಖ್ಯಮಂತ್ರಿಗಳು ಲಿಖಿತವಾಗಿ ನಮಗೆ ಈಗಾಗಲೇ ಪತ್ರವನ್ನು ನೀಡಿದ್ದಾರೆ. ಆದ್ದರಿಂದ ಈ ವೇದಿಕೆಯಲ್ಲಿ ಕೇಳ್ತಕ್ಕಂಥದ್ದು ಒಂದೇ ಒಂದು ಬೇಡಿಕೆ, ನಾವು ಏಳನೇ ವೇತನ ಆಯೋಗ ಜಾರಿಗೆ ಬಂದ ದಿನಾಂಕದಿಂದ ನಾವು ನಿವೃತ್ತರಾಗಿದ್ದೇವೆ.
ಆಯ್ತಾ? ಬರ್ರಿ ಸರ್, ನಿಂತ್ಕೊಳ್ಳಿ. ಬಾಗಲಕೋಟೆಯಿಂದ ಬಂದಿರಿ ಏನು?
ತಾವು ಕೊಟ್ಟಿರುವುದು ಆರನೇ ವೇತನ ಆಯೋಗದ ಪ್ರಕಾರ ನಮಗೆ D C R G commutation leave encashment ಕೊಟ್ಟಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ಹರಿಕಾರರು ಮತ್ತು ಸಮಾನ ಬಾಳನ್ನು ಕರ್ನಾಟಕದ
ನಿಮ್ಮ ನೇತೃತ್ವದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ, ಉನ್ನತ ಮಟ್ಟದ ಅಧಿಕಾರಿಗಳೇ ತಮ್ಮ ಬೇಡಿಕೆ ಮನವಿ ಹೇಳಿ ಸರ್.
ತಮ್ಮೆಲ್ಲ ವಾಹಿನಿಗಳ ಮುಖಾಂತರ ನಾನು ಇವತ್ತು ರಾಜ್ಯದ ನಿವೃತ್ತ ನೌಕರಿಗೆ ಮತ್ತು ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೇನೆ. ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗವನ್ನು ರಚಿಸಿಬಿಟ್ಟು ಏಳನೇ ವೇತನವನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಆ ಒಂದು ಸಂದರ್ಭದಲ್ಲಿ ಇಪ್ಪತ್ತೈದು ತಿಂಗಳ ಕಾಲ ಸೇವೆ ಸಲ್ಲಿಸಿದಂಥ ನಮ್ಮ ಸುಮಾರು ಹದಿನಾರು ಸಾವಿರದಷ್ಟು ನಿವೃತ್ತ ನೌಕರ ವರ್ಗದವರಿಗೆ ಸರ್ಕಾರ ನಿವೃತ್ತಿ ಸೌಲಭ್ಯವನ್ನು ನೀಡೋದ್ರಲ್ಲಿ ನಮ್ಮ ತೊಂದರೆಯನ್ನು ಮಾಡಿದೆ, ಕೊಟ್ಟಿಲ್ಲ. ಒಂದು ಅರವತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ, ಇನ್ನೂ ನಲ್ವತ್ತು ಪರ್ಸೆಂಟ್ ನಮಗೆ ಬೇಕು. ಅದು ನ್ಯಾಯಯುತವಾದ ಬೇಡಿಕೆ ಆಗಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಒಂದು ಸಭೆ ಕರೆದು ಅದನ್ನು ಇತ್ಯರ್ಥಪಡಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸ್ಬೇಕಂತ ಹೇಳ್ಬಿಟ್ಟು ಕೇಳೋದಕ್ಕೋಸ್ಕರ ಇವತ್ತು ನಾವು ಈ ಫ್ರೀಡಮ್ ಪಾರ್ಕ್ನಲ್ಲಿ ನಮ್ಮೆಲ್ಲ ನೌಕರರ ಪರವಾಗಿ ನೌಕರರ ಜೊತೆಗೂಡಿ ಧರಣಿಯನ್ನು ಮಾಡ್ತಾಯಿದ್ದೀವಿ. ಮಾನ್ಯ ಏನು ತಾವು ಮಾಧ್ಯಮದವರಿದ್ದೀರಿ, ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ತಮ್ಮ ಮಾಧ್ಯಮದ ಮುಖಾಂತರ ಸೆಳೆಯುವ ಮೂಲಕ ನಮ್ಮ ಬೇಡಿಕೆಯನ್ನು ಈಡೇರಿಸ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.